ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಪಡೆದ ಮಾಜಿ ಮುಖ್ಯಮಂತ್ರಿ ಬಿ.ಎಸ್ ಯಡಿಯೂರಪ್ಪ ಅವರಿಗೆ ನಾಮಧಾರಿ ಸಮುದಾಯದಿಂದ ಮಾರ್ಚ್ ಐದರಂದು ಸಾಗರ ನಗರದ ಗಣಪತಿ ಕೆರೆಯ ಬಳಿ ಶಕ್ತಿ ಸಾಗರ ಸಂಘದ ಹೆಸರಿನಲ್ಲಿ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಬಿಜೆಪಿಯ ಮಾಜಿ ಅಧ್ಯಕ್ಷ ಕೆಜಿ ನಾಯ್ಕ್ ಹೇಳಿದರು. ಕಾರವಾರದಲ್ಲಿ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದ ನಾಮಧಾರಿ ಸಮುದಾಯದ ಏಳಿಗೆಗೆ ಶ್ರಮಿಸಿದ್ದಾರೆ. ಸಭಾಭವನಗಳು, ಮಠ ಮಂದಿರಗಳಿಗೆ ಹಣ ಬಿಡುಗಡೆಯ ಜೊತೆಗೆ ವಿಧಾನಸಭೆಯಲ್ಲಿ ನಾಮಧಾರಿ ಸಮಾಜದ ನಾಯಕರಿಗೆ ಅವಕಾಶ ನೀಡಿದ್ದಾರೆ. ಹೀಗಾಗಿ ಬೃಹತ್ ಸಮಾವೇಶದ ಮೂಲಕ ಸನ್ಮಾನ ಮಾಡಲಿದ್ದೇವೆ. ಸಮಾವೇಶದಲ್ಲಿ ಪಕ್ಷ ಚಿಹ್ನೆ ಅಥವಾ ಬಾವುಟ ಬಳಸುವುದಿಲ್ಲ ಎಂದರು. ಜಿಲ್ಲೆಯಲ್ಲಿ ಐದು ಲಕ್ಷ ನಾಮಧಾರಿ ಸಮುದಾಯದವ ಜನಸಂಖ್ಯೆ ಇದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ಸಿದ್ದಾಪುರದಿಂದಲೇ ಎರಡು ಸಾವಿರ ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದರು. ಸಮಾವೇಶದ ಹಿಂದೆ ಲೋಕಸಭೆ ಚುನಾವಣೆಯ ಉದ್ದೇಶವಿಲ್ಲ. ಸಮಾವೇಶ ಈ ಹಿಂದೆಯೇ ನಿಗದಿಯಾಗಿತ್ತು. ಆದರೆ ಕಾರಣಾಂತರದಿಂದ ಮುಂದೂಡಲಾಗಿತ್ತು. ಇದರ ಹಿಂದೆ ಚುನಾವಣೆಯ ಅಥವಾ ರಾಜಕೀಯ ಕಾರಣ ಇಲ್ಲ. ರಾಜ್ಯ ಸರ್ಕಾರವು ಜಾತಿ ಗಣತಿಯಲ್ಲಿ ಅಲ್ಪಸಂಖ್ಯಾತರನ್ನು ಕೂಡಿಸಿ ಸಂಖ್ಯೆ ತಿಳಿಸಿದೆ. ಆದರೆ ಹಿಂದೂಗಳಲ್ಲಿ ಒಡೆದು ಪಟ್ಟಿ ಮಾಡಿದೆ. ಹೀಗಾಗಿ ರಾಜಕೀಯ ಉದ್ದೇಶದಿಂದ ಹಿಂದೂಗಳನ್ನು ಒಡೆದು ಆಳುತ್ತಿದ್ದಾರೆ. ಇದಕ್ಕೆ ನಮ್ಮ ವಿರೋಧವಿದೆ. ಜಾತಿ ಗಣತಿಯಿಂದ ಅಭಿವೃದ್ಧಿಯಾಗುವುದಾದರೆ ವಿಷಾದವಿಲ್ಲ ಎಂದು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದರು.
ಈಡಿಗ ಈಡಿಗ ಬಿಲ್ಲವ ನಾಮಧಾರಿ ದೀವರ ಇಪ್ಪತ್ತಾರು ಒಳಪಂಗಡಗಳನ್ನು ಒಳಗೊಂಡಂತೆ ಶಕ್ತಿ ಸಾಗರ ಸಮಾವೇಶವನ್ನು ಶಕ್ತಿ ಸಾಗರ ಸಂಗಮ ಸಮಾವೇಶವನ್ನು ಏರ್ಪಡಿಸಿದೆ. ಇದು ರಾಜ್ಯ ಮಟ್ಟದ ಒಂದು ಸಮಾವೇಶ. ಈ ಸಮಾವೇಶವನ್ನು ಎಲ್ಲ ಇಪ್ಪತ್ತಾರು ಒಳಪಂಗಡಗಳನ್ನು ಒಳಗೊಂಡಂತೆ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆಯ ಹಿರಿಯರೆಲ್ಲ ಸೇರಿ ನಿರ್ಧಾರವನ್ನು ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯವರೇ ಸೇರಿ ಮಾಡ್ತಕ್ಕಂಥ ಒಂದು ಸಮಾವೇಶ ಆದರೂ ಸಹ ಅಲ್ಲಿ ಪಕ್ಷದ ಧ್ವಜ ಮತ್ತು ಚಿಹ್ನೆಯನ್ನು ನಾವು ಬಳಸೋದಿಲ್ಲ. ಅದರಲ್ಲಿ ಬರ್ತಕ್ಕಂಥ ಎಲ್ಲವರು ಬರಲಿ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ನಮ್ಮ ನಾರಾಯಣ ಗುರುಗಳ ತತ್ವ ಸಂದೇಶವನ್ನು ಸಾರುವಂಥ ವಿಚಾರ ಇರ್ಬೋದು, ಉಳಿದಂಥ ನಮ್ಮ ಧರ್ಮ ಗುರು ಗುರುಗಳೆಲ್ಲವರು ಆ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳುತ್ತಾರೆ. ಜೊತೆಗೆ ಸಾಕಷ್ಟು ವರ್ಷಗಳಿಂದ ಈ ರಾಜ್ಯ ರಾಜಕಾರಣದಲ್ಲಿ ಒಂದು ಸಂಚಲನವನ್ನು ಮೂಡಿಸಿರ್ತಕ್ಕಂಥ ಮಾನ್ಯ ಯಡಿಯೂರಪ್ಪನವರು ಚುನಾವಣಾ ರಾಜಕೀಯದಿಂದ ನಿವೃತ್ತಿಯಾದಂಥ ಸಂದರ್ಭದಲ್ಲಿ ಅವರಿಗೆ ನಮ್ಮ ಸಮಾಜದಿಂದ ಅವರಿಗೆ ಅಭಿನಂದಿಸಬೇಕು ಅನ್ನುವಂಥ ವಿಚಾರ ಹಿರಿಯರೆಲ್ಲ ಸೇರಿ ಮಾಡಿದರು. ಅದರ ಕಾರಣಾಂತರದಿಂದ ಅದು ಸ್ವಲ್ಪ ಮುಂದೆ ಬಂದರೂ ಸಹ ಈಗ ಸಾಗರದಲ್ಲಿ ಈ ಒಂದು ಸಮಾವೇಶದಲ್ಲಿ ಅವರಿಗೆ ಅಭಿನಂದಿಸಬೇಕು ಅನ್ನುವಂಥ ವಿಚಾರವನ್ನು ಮಾಡಲಾಗಿದೆ.
ಬಿಜೆಪಿಯ ಪ್ರಶಾಂತ ನಾಯ್ಕ್, ಕೆಜಿ ನಾಯ್ಕ್, ಗೋವಿಂದ ನಾಯ್ಕ್, ರಾಜೇಂದ್ರ ನಾಯ್ಕ್, ರಮೇಶ್ ನಾಯ್ಕ್, ಪ್ರೇಮಕುಮಾರ್ ನಾಯ್ಕ್, ಮಂಜುನಾಥ್ ನಾಯ್ಕ್, ವಿಶ್ವನಾಥ್ ನಾಯ್ಕ್ ಹಾಗೂ ಇತರರು ಇದ್ದರು. Canara plus news, Karwar.